ಯಾದಗಿರಿ ಜಿಲ್ಲೆಯ ಹುಣಸಗಿ ಪಟ್ಟಣದ ಟಿಪ್ಪು ಸುಲ್ತಾನ ವೃತ್ತದಲ್ಲಿ ಟಿಪ್ಪು ಸುಲ್ತಾನ ಜಯಂತಿ ಆಚರಣೆ ನೆರವೇರಿತು. ವೃತ್ತದಲ್ಲಿ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಲಾಯಿತು. ಬ್ರಿಟಿಷರ ವಿರುದ್ಧ ಹೋರಾಡಿದ ಮೈಸೂರು ಹುಲಿ ಟಿಪ್ಪು ಸುಲ್ತಾನರ ಶೌರ್ಯ, ರೈತರಿಗೆ ಭೂ ಹಂಚಿಕೆ, ರಾಕೆಟ್ ತಂತ್ರಜ್ಞಾನಕ್ಕೆ ನೀಡಿದ ಕೊಡುಗೆ, ಶೃಂಗೇರಿ ಶಾರದಾಂಬ ದೇವಾಲಯಕ್ಕೆ ನೀಡಿದ ರಕ್ಷಣೆಯನ್ನ ಸ್ಮರಿಸಲಾಯಿತು. ಕಾರ್ಯಕ್ರಮದಲ್ಲಿ ಟಿಪ್ಪು ಸುಲ್ತಾನ ಸಂಯುಕ್ತ ರಂಗದ ತಾಲೂಕು ಅಧ್ಯಕ್ಷ ರಸುಲ್ಲಾ ಬೆನ್ನೂರು ಹಾಗೂ ಅಬ್ದುಲ್ ಸಬಾನ್ ಅಲಿ ಅವರು ಟಿಪ್ಪು ಸುಲ್ತಾನರ ಜೀವನ ಕುರಿತು ಮಾತನಾಡಿದರು. ಅಬ್ದುಲ್ಲಾ ಹಮೀದ ಡಕ್ಕನ್ನ, ಬಾಬು ಹವಾಲ್ದಾರ, ಹುಸೇನ ಸಾಬ ಕಕ್ಕೊಲ ದೊಡ್ಡಿ, ರಂಜಾನ್ ಸಾಬ ಕುರೇಶಿ, ಹುಸೇನ ಸಾಬ ನದಾಫ, ಸದಸ್ಯ ಕಾಸಿಂ ಸಾಬ ಚೌಧರಿ, ಕಾಜಾ ಪಟೇಲ್ ಬೀಳುವಾರ, ಇಸ್ಮಾಯಿಲ್ ಬೆಣ್ಣಿ, ಲತೀಫ್ ನದಾಫ, ನಬಿ ಪಟೇಲ ಯಾತನೂರ, ಸೈಯದ್ ಕೋಳೂರ, ಮೈಬೂಬ್ ಬೆನ್ನೂರ, ಅಬ್ದುಲ್ ಖಾದರ ಬೆನ್ನೂರ, ಸದ್ದಾಂ ಕೆಎಂಸಿ, ರಾಜು ಅವರಾದಿ, ಖಾದರ ಬೆಕ್ಕಿನಾಳ, ಲಾಲಾ ಸಾಬ್ ನದಾಫ, ಬಾಬು ಮೋಜನ, ರಿಯಾಜ್ ಖುರೇಶಿ ಸೇರಿದಂತೆ ಹಿರಿಯ ಮುಖಂಡರು ಮತ್ತು ಯುವಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಹನುಮಂತ ದೊರೆ ವರದಿಗಾರರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS Kannada.
ಟಿಪ್ಪು ಸುಲ್ತಾನ್ ಆಗಕ್ಕಾಗಲ್ಲ, ಸಂಗೊಳ್ಳಿ ರಾಯಣ್ಣ ಆಗಕ್ಕಾಗಲ್ಲ, ರಾಣಿ ಚೆನ್ನಮ್ಮ ಆಗಕ್ಕಾಗಲ್ಲ. ಏನಂದ್ರೆ ಅವರು ಹಾಕಿಕೊಟ್ಟಂತ ದಾರಿಯಲ್ಲಿ ಅವ್ರು ಬಿಟ್ಟು ಹೋಗಿದಂತ ಕೆಲವು ಏನು ಇತಿಹಾಸ ಇದೆ, ಅದರಲ್ಲಿ ನಡಿಬೇಕಾಗುತ್ತೆ ನಾವು. ಯಾಕೆ ಅವ್ರ ಜೊತೆ ಯಾರಾಗಕ್ಕಾಗಲ್ಲ. ಅವರು ಹಾಕೊಟ್ಟ ದಾರಿನೆಲ್ಲ ನಡೆಯೋಣ, ಎಲ್ಲರೂ ಬಾಳೋಣ ಅಂತ ಹೇಳುತ್ತಾ ಈ ಒಂದು ಜಯಂತಿ ನನಗೆ ಕರೆದು ಮಾತನಾಡೋಕೆ ಕೊಟ್ಟಂತ ಎಲ್ರಿಗೂ ನನ್ನ ಕೈ ಮುಗಿದು ನನ್ನ ಒಂದೆರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
बीच में बात कर देना।
ಅವರಿಗೆಲ್ಲ ಸಹ ಏನ್ ಮಾಡಿಬಿಟ್ಟರು ಅವರು, ಒಳ್ಳೆ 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 ಸ್ಥಾನವನ್ನು ಕೊಟ್ಟರು. ಟಿಪ್ಪು ಸುಲ್ತಾನ್ ಅವರಿಗೆ ಒಂದು ಜಯಂತಿ ಆಚರಿಸೋದಕ್ಕೂ ಸಹ ಇವರು ಇದು ಮಾಡಲಿಲ್ಲ. ಆಮೇಲೆ ದೇವನಹಳ್ಳಿಯಲ್ಲಿ ವಿಮಾನ ನಿಲ್ದಾಣ ಮಾಡಿದರು ಸಹ ಅದಕ್ಕೆ ಅಪೋಸಿಟ್ ಮಾಡಿದರು. ಯಾಕೆ ಮಾಡಿದರು? ನಮ್ಮಲ್ಲಿರುವ ಒಡಕು. ಅವರು ಒಂದಾಗಿದ್ರು, ನಾವು ಒಡಕಾಗಿದ್ದೀವಿ. ಅವ್ರು ನಾಲ್ಕು ಮಂದಿ ಆ ಕಡೆ, ನಾಲ್ಕು ಮಂದಿ ಈ ಕಡೆ, ನಾಲ್ಕು ಮಂದಿ ಆ ಕಡೆ, ಅವ್ರು ಇವ್ರದ್ದು ಇವ್ರು ಮಾತಾಡೋದು, ಇವ್ರದ್ದು ಅವ್ರು ಮಾತಾಡೋದು. ಇಲ್ಲ ಅಂತಂದ್ರೆ ದೇವನಹಳ್ಳಿಯಲ್ಲಿ ವಿಮಾನ ನಿಲ್ದಾಣದ ಹೆಸರನ್ನು ಟಿಪ್ಪು ಸುಲ್ತಾನ್ ಅವರ ಹೆಸರಲ್ಲಿ ಇಡಬೇಕಾಗಿತ್ತು. ಯಾಕಂದ್ರೆ ಅವರ ಜನ್ಮಸ್ಥಾನ ಅದು. ಇದೇ ತರ ಅವರ ಜಯಂತಿ ಆಚರಣೆ ಮಾಡುವಾಗ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಅದನ್ನ ಜಯಂತಿ ಚಾಲೂ ಮಾಡಿತ್ತು, ಮತ್ತು ಬೇರೆ ಗೌರ್ಮೆಂಟ್ ಬಂದಾಗ ಅದನ್ನು ಬಂದ್ ಮಾಡಿತ್ತು. ಅವಾಗ ನಮ್ಮಲ್ಲಿ ಒಡಕಿರುವ ಕಾರಣ ನಾವು ಹೋರಾಟ ಮಾಡ್ಲಿಕ್ಕಾಗ್ಲಿಲ್ಲ. ಹೋರಾಟ ಮಾಡಿದ್ರೆ ಎಲ್ಲಿ ನಮ್ಮ ಸ್ಥಾನ ಹೋಗ್ತಾ ಅಂತ ತಿಳ್ಕೊಂಡು ನಾವು ಒಬ್ರಿಗೊಬ್ರಿಗೆ ಅನ್ಕೊಂತ ಹಿಂದೆ ಸರಿದು ಬಿಟ್ವಿ. ಆದರೆ ಇದೇ ತರ ಟಿಪ್ಪು ಸುಲ್ತಾನ್ ಅವರಿಗೆ ಅಂತ ಸಿಗುವಂತ ಗೌರವ ಆ ಸಿಗಬೇಕಾಯ್ತಂದ್ರೆ ನಾವೇನ್ ಮಾಡ್ಬೇಕು, ಅವರ ಇತಿಹಾಸವನ್ನ ಸರಿಯಾಗಿ ಓದ್ಕೋಬೇಕು. ಅವರು ತನ್ನ ಸ್ವಾತಂತ್ರ್ಯಕ್ಕಾಗಿ, ತನ್ನ ರಾಜ್ಯ ಸ್ವತಂತ್ರವಾಗಿ ಉಳಿಬೇಕಂತ ತಿಳ್ಕೊಂಡು ತನ್ನ ಇಬ್ಬರು ಮಕ್ಕಳನ್ನು ಸಹ ಒತ್ತೆಯಾಗಿಟ್ಟರು. ಆದರೆ ನಮ್ಮ ಇಡೀ ದೇಶದಲ್ಲಿ ತನ್ನ ಮಕ್ಕಳನ್ನು ಒತ್ತೆ ಇಟ್ಟು ಸ್ವತಂತ್ರಕ್ಕಾಗಿ ಹೋರಾಡಿರುವಂತ ಮತ್ಯಾವೊಬ್ಬನೂ ಸಹ ಸಿಗುವುದಿಲ್ಲ. ನಾವು ನೋಡ್ಕೊಂತ ಹೋದ್ರೆ, ಇತಿಹಾಸವನ್ನು ಕೆದ್ಕೊಂತ ಹೋದ್ರೆ, ನೋಡ್ಕೊಂತ ಹೋದ್ರೆ, ನೋಡ್ಕೊಂತ ಹೋದ್ರೆ, ಪ್ಲಾಸಿಯ ಕದನದಲ್ಲಿ ನೋಡಿದ್ರು ಸಹ ಸಿರಾಜುದ್ದೌಲಾ ಅವರು ಸಹ ಸೋಲ್ಲಿಕ್ಕೆ ಕಾರಣ ಏನು? ನಮ್ಮಲ್ಲಿರುವಂತ ಒಡಕು. ಆಮೇಲೆ 1857ರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಆಯಿತು. ಅವಾಗ ಎಲ್ಲ ನಮ್ಮ ಇಡೀ ಭಾರತದ ಜನರು ಯಾರನ್ನ ಆಚರಿಸಿ, ನಾಯಕನನ್ನಾಗಿ ಯಾರನ್ನ ಆಚರಿಸಿದ್ರು? ಮೊಘಲ್ ದೊರೆ ಬಹದ್ದೂರ್ ಶಾ ಜಫರನ್ನ ಆಚರಿಸಿದ್ರು. ಯಾಕಂದ್ರೆ ಇವರಿದ್ದರೆ ನಮಗೆ ಸ್ವತಂತ್ರ ಸಿಗ್ಬೋದು.
ಟಿಪ್ಪು ಸುಲ್ತಾನ್ ಅವರ ಮತ್ತೆ ಕನ್ನಂಬಾಡಿ ಕಟ್ಟೆ ನೀಲಿ ನಕಾಶೆ ತಂದಿಟ್ಟು ಟಿಪ್ಪು ಸುಲ್ತಾನ್ KRS ಡ್ಯಾಮಿಗೆ ಇಂಥ ಎಲ್ಲ ಒಳ್ಳೆ ಕೆಲಸ ಮಾಡ್ಯಾರ. ಟಿಪ್ಪು ಸುಲ್ತಾನ್ ಅವರ ಏನೇನು ಮಾಡ್ಯಾರ ಅಂತೇಳಿ ಎಲ್ಲರೂ ನಾವು ನೋಡಿ ಜಯಂತಿ ಮಾಡೋದು ಅಷ್ಟೇ ಅಲ್ಲ, ಅವ್ರದ್ದು ಏನೇನೋ ಚರಿತ್ರೆ ಐತೆ ಅದ್ರ ನಾ ಯುವಕರು ಮುಂದೆ ಪೀಳಿಗೆಗೆ ಅವ್ರು ಫಾಲೋ ಮಾಡ್ಬೇಕಂತೇಳಿ ನಾನು ಹೇಳ್ತೀನಿ. ಮತ್ತು ಅದೆಲ್ಲ ಟಿಪ್ಪು ಸುಲ್ತಾನ್ ಅವರು ಸುಮಾರು ಒಂದು 500 ಒಂದು ಸಂಸ್ಥಾನ ಇದ್ದು ರಾಜರದು. ಅವಾಗಿದ್ದಾಗ ನಮ್ಮ ಭಾರತಕ್ಕೆ ಬಂದಾಗ ಬ್ರಿಟಿಷರು ಏನು ಮಾಡ್ತಿದ್ರಪ್ಪ ಅಂದ್ರೆ, ಟಿಪ್ಪು ಸುಲ್ತಾನ್ ಅವ್ರನ್ನ ಒಬ್ಬರು ಸೋಲಿಸಿದ್ರೆ ಇಡೀ ನಾವು ಭಾರತವನ್ನೇ ಗೆದ್ದಿದ್ದೀನಿ ಅಂದ್ರೆ ಟಿಪ್ಪು ಸುಲ್ತಾನ್ ಅವರ ಶಕ್ತಿ, ಅವರ ಸಾಮರ್ಥ್ಯ ಹೆಂಗಿತ್ತಂತ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು ಯುವಕರು. ಟಿಪ್ಪು ಸುಲ್ತಾನ್ ಒಬ್ಬರೇ ಅವ್ರನ್ನ ಸದೆ ಬಡಿದ್ರೆ ಇಡೀ ಭಾರತವನ್ನು ಗೆತ್ತೀವಂತ ಅವ್ರ ಬಳಿ ಬ್ರಿಟಿಷರ ಬಳಿ ಛಲ ಇತ್ತಪ್ಪ ಅಂದ್ರೆ, ಯಾಕಂದ್ರೆ ಟಿಪ್ಪು ಸುಲ್ತಾನ್ ಅವ್ರ ಬಳಿ ಯುದ್ಧ ತಂತ್ರ ಯಾಕಂದ್ರೆ ರಾಕೆಟ್ ತಯಾರು ಮಾಡ್ತಿದ್ರು ಅವರು. ಲಕ್ಷಾನುಗಟ್ಟಲೆ ಸೈನಿಕರು ಬಂದ್ರೆ ಟಿಪ್ಪು ಸುಲ್ತಾನ್ ಅವರು 10,000 ಸೈನಿಕರು ಇದ್ರು ಒಂದು ರಾಕೆಟ್ಲಿಂದ ಅವ್ರನ್ನೆಲ್ಲರೂ ಸದೆ ಬಡಿಯುವಂಥ ಶಕ್ತಿ ಮೈಸೂರಲ್ಲಿ ಟಿಪ್ಪು ಸುಲ್ತಾನ್ ಅವ್ರಿಗಿತ್ತು. ಅದಕ್ಕೆ ನಾವು ಹೇಳೋದು, ಟಿಪ್ಪು ಸುಲ್ತಾನ್ ಬದುಕುತನ ಎಲ್ಲರಿಗೆ ಒಳ್ಳೇದೇ ಮಾಡಿರೋರು, ಯಾವುದೇ ಒಂದು ಕೆಟ್ಟ ಕೆಲಸ ಮಾಡಿಲ್ಲ. ಶೃಂಗೇರಿ ದೇವಸ್ಥಾನಕ್ಕೆ, ಶಾರದಾಂಬ ದೇವಸ್ಥಾನಕ್ಕೆ ಒಂದು ಮರಾಠರು ಪುಂಡರು.